ಸ್ನೇಹಿತರೆ, ಡಬಲ್ ಬೆಡ್ರೂಮ್ ಮನೆಯನ್ನು ಇಪ್ಪತ್ತೆಂಟು ಬೈ ಮೂವತ್ತೈದರಲ್ಲಿ ಸಿಂಪಲ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ನೀವೇನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ ಡಬಲ್ ಬೆಡ್ರೂಮ್ ಮನೆಯನ್ನು ಕಟ್ಟುವುದು ಬಹಳ ಉತ್ತಮವಾಗಿದೆ. ಯಾಕೆಂದರೆ ಮುಂದೊಂದು ದಿನ ಮನೆ ಮಾರಬೇಕು ಅಂದ್ಕೊಂಡ್ರೂ ಕೂಡ ಡಬಲ್ ಬೆಡ್ರೂಮ್ ಮನೆಯನ್ನು ಖರೀದಿಸುವವರ ಸಂಖ್ಯೆ ಕೂಡ ಬಹಳಷ್ಟಿದ್ರಿಂದ ಬೇಗ ಮನೆ ಮಾರಾಟವಾಗುತ್ತದೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಈ ಪ್ಲ್ಯಾನಿಂಗಲ್ಲಿ ಮುಂಭಾಗದಲ್ಲಿ ಸೀಟೌಟ್ ಐದು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ನೋಡಿ ಮೇನ್ ಡೋರ್ ಬರುತ್ತೆ. ಹಾಗೆ ಒಳ ಪ್ರವೇಶಿಸುತ್ತಿದ್ದಂತೆ ವಿಶಾಲವಾದಂಥ ಹಾಲ್. ಮನೆ ಕಟ್ಟಬೇಕು ಅಂದ್ಕೊಂಡಾಗ ಹಾಲ್ ತುಂಬಾ ದೊಡ್ಡದಾಗೆ ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೇಕಾಗುತ್ತೆ. ಆಗ ಚಿಕ್ಕ ಜಾಗದಲ್ಲೂ ಕೂಡ ಮನೆ ದೊಡ್ಡದಾಗೆ ಕಾಣ್ತಾ ಇರುತ್ತೆ. ಹಾಲ್ ನೋಡಿ ಹನ್ನೆರಡು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲಿಂದ ಈ ಕಡೆ ಬರ್ತಿದ್ದಂಗೆ ಇಲ್ಲೊಂದು ಆರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾ ಕೂಡ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಡೈನಿಂಗಿಂದ ಈ ಕಡೆ ಒಂದು ಬೆಡ್ರೂಮ್ ಬರುತ್ತೆ. ಬೆಡ್ರೂಮ್ ಡೋರ್ ಇಲ್ಲಿ ಬರುತ್ತೆ. ಬೆಡ್ರೂಮ್ ನೋಡಿ ಹನ್ನೊಂದು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಡೈನಿಂಗಿಂದ ಈ ಕಡೆ ಕೂಡ ಇನ್ನೊಂದು ಬೆಡ್ರೂಮ್ ಬರುತ್ತೆ. ಈ ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಡೈನಿಂಗಿಂದ ಕಿಚನ್ ಕಡೆ ಬರುವಾಗ ಇಲ್ಲಿ ಆರ್ಕ್ ಕೂಡ ಮಾಡ್ಕೊಳ್ಬೋದು, ಹಾಗೆ ಸಿಂಪಲ್ ಆಗಿ ಓಪನ್ ಆಗಿ ಇಟ್ಕೊಳ್ಬೋದು. ಇದು ಕೂಡ ಓಪನ್ ಆಗಿ ಇಟ್ಕೊಳ್ಳೋದ್ರಿಂದ ಹಾಲ್, ಡೈನಿಂಗ್ ಏರಿಯಾ ಮತ್ತು ಕಿಚನ್ ಕೂಡ ಅಟ್ಯಾಚ್ ಆಗಿ ದೊಡ್ಡದಾಗೆ ಕಾಣ್ತಾ ಇರುತ್ತೆ. ನೋಡಿ, ಇದು ಕಿಚನ್ ಏರಿಯಾ. ಕಿಚನ್ ಏರಿಯಾ ನೋಡಿ ಹನ್ನೆರಡು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ಇಲ್ಲೊಂದು ಡೋರ್ ಬರುತ್ತೆ ಕಿಚನಿಂದ ಕ್ಲೀನಿಂಗ್ ಏರಿಯಾ ಕಡೆ ಬರಲಿಕ್ಕೆ. ಇದು ಕ್ಲೀನಿಂಗ್ ಏರಿಯಾ ನೋಡಿ ಆರು ಇಂಟು ಎಂಟರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಕಡೆ ವಾಶ್ರೂಮ್ಗೆ ಹೋಗಲಿಕ್ಕೆ ಡೋರ್ ಬರುತ್ತೆ. ವಾಶ್ರೂಮ್ ನೋಡಿ ಆರು ಇಂಟು ಎಂಟರಲ್ಲೇ ಪ್ಲ್ಯಾನಿಂಗನ್ನು ಮಾಡ್ಕೊಂಡಿರುವಂತಹದ್ದು. ಹಾಗೆ ಕಿಚನಲ್ಲಿ ಕಿಚನ್ ಸ್ಟ್ಯಾಂಡ್ ನೋಡಿ ಈ ರೀತಿ ಎಲ್ ಶೇಪಲ್ಲಿ ಬರುತ್ತೆ.
ಈ ಕಡೆ ಸಿಂಕ್ ಬರುತ್ತೆ, ಹಾಗೆ ಈ ಕಡೆ ಗ್ಯಾಸ್ ಸ್ಟೌವ್ ಬರುತ್ತೆ. ಹಾಗೆ ಈ ಕಡೆ ನೋಡಿ, ಸಿಂಕ್ ಪಕ್ಕದಲ್ಲೇ ಗ್ರೈಂಡರ್ ಇಡುವುದಕ್ಕೂ ಕೂಡ ಸ್ಟ್ಯಾಂಡನ್ನು ಮಾಡ್ಕೊಳ್ಬೋದು. ಈ ಪ್ಲೇಸಲ್ಲಿ ಗ್ರೈಂಡರ್ ಬರುತ್ತೆ. ಹಾಗೆ ಈ ಪ್ಲ್ಯಾನಿಂಗಲ್ಲಿ ನೋಡಿ ಎಲ್ಲೆಲ್ಲಿ ವಿಂಡೋಗಳು ಬರುತ್ತೆ ಅಂತ ನೋಡೋದಾದರೆ, ಈ ಈ ಪ್ರಧಾನ ಬಾಗಿಲ ಡೋರ್ ಚೌಕಟ್ಟಿಗೆ ಅಟ್ಯಾಚ್ ಆಗಿ ಒಂದು ಸ್ಮಾಲ್ ವಿಂಡೋ ಬರುತ್ತೆ. ಹಾಗೆ ಈ ಕಡೆ ಇನ್ನೊಂದು ವಿಂಡೋ ಬರುತ್ತೆ. ಹಾಗೆ ಈ ಸೈಡ್ ಕೂಡ ಒಂದು ವಿಂಡೋ ಬರುತ್ತೆ. ಹಾಲ್ನಲ್ಲಿ ಟೋಟಲಿ ಮೂರು ವಿಂಡೋಗಳು ಬರುತ್ತೆ. ಹಾಗೆ ಬೆಡ್ರೂಮಲ್ಲಿ ಕೂಡ ಎರಡು ವಿಂಡೋ ಬರುತ್ತೆ. ಈ ಸೈಡ್ ಒಂದು ಬರುತ್ತೆ, ಹಾಗೆ ಈ ಕಡೆ ಕೂಡ ಒಂದು ಬರುತ್ತೆ. ಇನ್ನು ಡೈನಿಂಗ್ ಏರಿಯಾದಲ್ಲೂ ಕೂಡ ಒಂದು ವಿಂಡೋ ಬರುತ್ತೆ. ಹಾಗೆ ಇನ್ನೊಂದು ಬೆಡ್ರೂಮಲ್ಲಿ ಕೂಡ ಎರಡು ವಿಂಡೋ ಬರುತ್ತೆ. ಹಾಗೆ ಕಿಚನಲ್ಲಿ ಒಂದು ವಿಂಡೋ ಬರುತ್ತೆ, ಈ ಕಡೆ ಗ್ಯಾಸ್ ಸ್ಟವ್ ಬರೋ ಕಡೆ. ಹಾಗೆ ಕ್ಲೀನಿಂಗ್ ಏರಿಯಾದಲ್ಲಿ ಈ ಕಡೆ ಒಂದು ವಿಂಡೋ ಬರುತ್ತೆ. ಹಾಗೆ ವಾಶ್ರೂಮಲ್ಲಿ ಕೂಡ ಒಂದು ವಿಂಡೋ ಬರುತ್ತೆ. ನೋಡಿ, ಈ ಪ್ಲ್ಯಾನಿಂಗಲ್ಲಿ ಸಾಕಷ್ಟು ವಿಂಡೋಗಳಿಟ್ಟಿದ್ರಿಂದ ಗಾಳಿ ಬೆಳಕಿನ ಹರಿವು ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ಪ್ಲ್ಯಾನಿಂಗಲ್ಲಿ ನೋಡಿ, ಸೀಟೌಟ್, ಹಾಲ್ ಮತ್ತು ಹಾಲ್ನಿಂದ ಡೈನಿಂಗ್ ಏರಿಯಾ, ಡೈನಿಂಗ್ ಏರಿಯಾದ ಅಕ್ಕಪಕ್ಕದಲ್ಲಿ ಬೆಡ್ರೂಮ್ಗಳು, ಎರಡು ಬೆಡ್ರೂಮ್ಗಳ ಮಧ್ಯದಲ್ಲಿ ಡೈನಿಂಗ್ ಏರಿಯಾ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಕಿಚನ್ ಏರಿಯಾ, ಕಿಚನ್ ಡೈನಿಂಗ್ ಮತ್ತು ಹಾಲ್ ಕೂಡ ಅಟ್ಯಾಚ್ ಆಗಿರೋದ್ರಿಂದ ಮನೆ ಕೂಡ ತುಂಬ ದೊಡ್ಡದಾಗೆ ಕಾಣುತ್ತೆ. ಹಾಗೆ ಕಿಚನಿಂದ ಕ್ಲೀನಿಂಗ್ ಏರಿಯಾ ಮತ್ತು ವಾಶ್ರೂಮ್ ಏರಿಯಾವನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ.
ನೋಡಿ, ಚಿಕ್ಕ ಜಾಗದಲ್ಲೂ ಡಬಲ್ ಬೆಡ್ರೂಮ್ ಮನೆ ಪ್ಲ್ಯಾನಿಂಗನ್ನು ಈ ರೀತಿ ಮಾಡಲಾಗಿದೆ. ನೋಡಿ, ಹೊರ ವಿನ್ಯಾಸವನ್ನು ಕೂಡ ಆಧುನಿಕ ಶೈಲಿಯಲ್ಲಿ ಮಾಡಿದರೆ ಅತ್ಯಂತ ಆಕರ್ಷಕವಾಗಿ ಕಾಣುತ್ತದೆ. ಹಾಗೆ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.